ಸ್ನೇಹಿತರೆ, ಸಣ್ಣ ಸೈಟಿನಲ್ಲಿ ಕಡಿಮೆ ಖರ್ಚಿನಲ್ಲಿ ನಿರ್ಮಿಸಬಹುದಾದ ಮನೆಗಳ ವಿಡಿಯೋಗಾಗಿ ವೀಕ್ಷಕರನೇಕರು ಮಾಡಿದ ಫರ್ಮಾಯಿಶಿಗೆ ಮನ್ನಣೆ ಇತ್ತು ಈ ವಿಡಿಯೋವನ್ನು ನಿಮ್ಮೆದುರು ಸಾದರಪಡಿಸುತ್ತಿದ್ದೇವೆ. ಮೈಸೂರಿನ ಮಹೇಶ್ ಮತ್ತವರ ಕುಟುಂಬ palahalli ಯ ತಮ್ಮ ಜಮೀನಿನಲ್ಲಿ ಪರಿಸರ ಸ್ನೇಹಿ ಮಣ್ಣಿನ ಇಟ್ಟಿಗೆ ಬಳಸಿ ಕಟ್ಟಿದ Shankara ಎಂಬ ಹೆಸರಿನ ಈ ಮನೆ ಸಣ್ಣ ಸೈಟಿನಲ್ಲೂ ಪುಟ್ಟ ಮನೆಯೊಂದನ್ನು ಅಗತ್ಯಕ್ಕೆ ತಕ್ಕಂತೆ ಹೇಗೆ ನಿರ್ಮಿಸಬಹುದು ಎಂಬುದಕ್ಕೆ ಮಾದರಿಯಂತಿದೆ. ಆಸಕ್ತರು ಸಾಲ ಸೋಲವಿಲ್ಲದೆ ತಮ್ಮ ಅಗತ್ಯ ಹಾಗೂ ಅಭಿರುಚಿಗಳಿಗೆ ಅನುಗುಣವಾಗಿ ವಿನ್ಯಾಸದಲ್ಲಿ ಸೂಕ್ತ ಬದಲಾವಣೆ ಮಾಡಿಕೊಂಡು ಇಂತಹ ಮನೆ ಕಟ್ಟಿಸಬಹುದು ಎಂಬ ಆಶಯದೊಂದಿಗೆ WideAngle ಈ ಹೊಚ್ಚ ಹೊಸ ಎಪಿಸೋಡನ್ನಿಲ್ಲಿ ಸಾದರಪಡಿಸುತ್ತಿದೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸೊ WideAngle ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
ಮಹೇಶ್. ಮಹೇಶ್.
ಸೊ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೋಸ್ಕರ.
ನನ್ನ ಹೆಸರು ಮಹೇಶ್ ಅಂತ.
ಹ್ಮ್.
I mean basically an engineer, but into business.
Okay.
I trade in special steels, ಅಂದರೆ ಇಂಡಸ್ಟ್ರಿಯಲ್ ಅಲಾಯ್ಸ್ ಅಂತ ಹೇಳ್ತಾರೆ.
Hmm
I cater to manufacturing industries in and around Mysore.
right
ಹ್ಞೂ
ನಮಸ್ಕಾರ. I am Janhavi Mahesh, his Ardhangi
okay
ಹ್ಞೂ ಹ್ಞೂ
<laughs> very nice.
<laughs> in everything. <laughs> I am a home uh, maker.
Okay, ಸರಿ.
I assist him uh, how much ever I can in whatever way I can.
okay okay ಸರಿ. ಮಹೇಶ್ ಅವರ ತಂದೆ.
ನಮಸ್ಕಾರ ನಮಸ್ಕಾರ. I am Shivashankar, civil engineering from Military Engineering Service, retired.
Oh, very nice, very proud of you sir. And Mahesh ಅವರ ತಾಯಿಯವರು
Other she's a home maker.
ಶಕುಂತಲ ಅಲ್ವಾ? ವೀಕ್ಷಕರೇ, ಮೊದಲನೇದಾಗಿ ನಮಸ್ಕಾರ ಮತ್ತು ಈ ಒಂದು ಹೊಸ ಎಪಿಸೋಡ್ಗೆ ನಿಮಗೆ ಸ್ವಾಗತ. ನಾನು ಇವತ್ತು ಬಂದಿರೋದು ಪಾಲಹಳ್ಳಿಯಲ್ಲಿರುವಂಥ ಈ ಒಂದು ಕಾಂಪ್ಯಾಕ್ಟ್ ಮತ್ತು ಒಂದು ಸುಂದರವಾದ ಮನೆಗೆ.
ಈ ಒಂದು ಮನೆಯನ್ನು ನಾವು ಚಿಕ್ಕ ಸೈಟ್ನಲ್ಲಿ ಒಂದು ಅಗತ್ಯಕ್ಕೆ ಅನುಗುಣವಾಗಿರುವಂತಹ ಮಿನಿಮಲಿಸ್ಟಿಕ್ ಮನೆಯನ್ನ ಹೇಗೆ ಕಟ್ಕೋಬಹುದು ಅನ್ನೋದಕ್ಕೆ ಒಂದು ಮಾದರಿಯಾಗಿಯೂ ತಗೊಳ್ಬಹುದು. ಹಾಗೇನೆ ಒಂದು affordable housing ಅದಕ್ಕೂ ಕೂಡ ಇದನ್ನೊಂದು ಮಾದರಿಯಾಗಿ ತಗೋಬಹುದು. ಬನ್ನಿ, ಈ ಒಂದು ಹೊಚ್ಚ ಹೊಸ ಎಪಿಸೋಡಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ವೀಕ್ಷಕರ ಪರವಾಗಿ ನಿಮ್ಮೆಲ್ಲರಿಗೂ ಸ್ವಾಗತ.
Thank you.
So ಮೊದಲದಾಗಿ ಈ ಒಂದು ಚಿಕ್ಕ ಪುಟ್ಟ ಸುಂದರವಾದ ಒಂದು ಮನೆ ನೀವು ಇಲ್ಲೊಂದು ಕಟ್ಕೊಂಡಿದ್ದೀರಿ. ಈ ಸೈಟಲ್ ಡೈಮೆನ್ಷನ್ ಎಷ್ಟಿದೆ?
ಬಿಲ್ಟ್ ಡೈಮೆನ್ಷನ್ ಬಂದು ಹದಿಮೂರುವರೆ ಅಡಿ ಬೈ ಇಪ್ಪತ್ತ ಆರೂವರೆ ಅಡಿ ಬರುತ್ತೆ ಸರ್.
ಅಂದ್ರೆ ಈ ತರ ಅಗಲ?
ಇದು ಅಗಲ ಇಪ್ಪತ್ತಾರೂವರೆ ಇದೆ.
ಓಕೆ.
ಈ ಎಂಡಿಂದ ಈ ವಾಲ್ ಎಂಡಿಂದ ಥರ್ಟೀನ್ ಆ್ಯಂಡ್ ಹಾಫ್ ಫೀಟ್ ಇದೆ.
ಡೆಪ್ತ್. ಓಕೆ, ಇದು ಏನ್ ಫೇಸಿಂಗ್ ಡೈರೆಕ್ಷನ್ sir?
East facing ಇದು.
East facing. Okay. ಅನಂತರ ನೀವು ಯಾವ ವರ್ಷ ಇದನ್ನ ಕಟ್ಟಿದ್ರಿ?
ಇದು ಎರಡು ಸಾವಿರದ ಇಪ್ಪತ್ತು ಗ್ರೌಂಡ್ ಫ್ಲೋರ್ ಕಟ್ಟಿದ್ದು.
ಹ್ಮ್
ಫಸ್ಟ್ ಫ್ಲೋರು ಕಟ್ಟಿ ಈಗ ಒಂದೂವರೆ ವರ್ಷ ಆಗ್ತಾ ಬಂತು.
ಓಕೆ, ಈ ಆಲ್ಮೋಸ್ಟ್ ಒಂದು ಐದು ವರ್ಷದ ಬಿಲ್ಡಿಂಗ್ ಅಂತ ಹೇಳ್ಬೋದು.
ಐದು ವರ್ಷದ ಬಿಲ್ಡಿಂಗ್ ಅಂತ ಹೇಳ್ಬೋದು ಹೇಳ್ಬೋದು ಎಕ್ಸ್ಟರ್ನಲ್ ಪ್ಲಾಸ್ಟ್ರಿಂಗ್ ಅಂತ ಏನು ಮಾಡಿಲ್ಲ ಈ ಬಿಲ್ಡಿಂಗಲ್ಲಿ.
ಓಕೆ ಓಕೆ
ಗ್ರೌಂಡ್ ಫ್ಲೋರಲ್ಲಿ ಮಾತ್ರ ಇಂಟರ್ನಲ್ಲು ನಾವು ಪಟ್ಟಿ, ವಾಲ್ ಪಟ್ಟಿ ಅಂತ ಬರುತ್ತೆ, ಅದನ್ನು ಮಾಡಿಸಿದ್ದೀವಿ.
ಹ್ಮ್ ಹ್ಮ್
ಬಟ್ ನಾಲ್ಕೈದು ಸೀಸನ್ ಕಳೀತು, ಮಳೆ ಸೀಸನ್, ಇಲ್ಲಿವರೆಗೂ ನಮಗೆ ಡ್ಯಾಂಪ್ನೆಸ್ ಆಗಲಿ ಇದಾಗಲಿ ಏನು ಕಂಡಿಲ್ಲ, ಕಂಡು ಬಂದಿಲ್ಲ.
ಹ್ಮ್ ಕಂಡು ಬಂದಿಲ್ಲ. Okay, ground and first floor ಸೇರಿ ಸುಮಾರು ಎಷ್ಟು ಬಿಲ್ಟಪ್ ಏರಿಯಾ ಇರ್ಬೋದು ಸರ್ ಇದು?
ಅರೌಂಡ್ ಎಂಟು ಚದರ ಬರ್ಬೋದು.
Around eight hundred square feet. Sir, ಇಲ್ಲಿ ಡೋರ್ಗೆ ನೀವು ಏನು ಮರ ಬಳಸಿದ್ರಿ ಸರ್ ಇಲ್ಲಿ?
ಇದು ಹೊನ್ನೆ ಮರ. ಇದೇನಂತಂದರೆ ನನ್ನ ವಾಸವಾಗಿರೋ ಮನೆಯಲ್ಲಿ ಕೆಲವು ಆಲ್ಟರ್ ಮಾಡಿದಾಗ ಕೆಲವು ಡಿಸ್ಮ್ಯಾಂಟಲ್ಡ್ ಮೆಟೀರಿಯಲ್ನ we have reused it, especially ground ಫ್ಲೋರಲ್ಲಿ.
ಹ್ಮ್ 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 okay. ಓ ಓ ಹ್ಮ್ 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 ಹ್ಮ್
ಈ ಕಿಟಕಿಗಳಾಗಲಿ, ಒಳಗಡೆ ವಾರ್ಡ್ರೋಬು ಅದೆಲ್ಲ ರೀಯೂಸ್ ಮಾಡಿದ್ದೀನಿ. ಸೊ ಇದು ಬೇಸಿಕ್ಲಿ ಹೊನ್ನೆ ಮರ ಅಂತ ಇದು, ಅದರದ್ದು ಫ್ರೇಮ್ ಇದು.
ಹ್ಮ್ ಓಕೆ. ಸೊ ಈ ಮನೆಯಲ್ಲಿ ನೀವು ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ನೀವು ಮರುಬಳಕೆಯ ವಸ್ತುಗಳನ್ನು ಬಳಸಿದ್ದೀರಾ?
ಎಲ್ ಹಾಂ ಹೌದು ಹೌದು.
ಓಕೆ.
ಕೆಲವರು ಏನು ಮಾಡ್ತಾರೆ, ಅದನ್ನು ಸ್ಕ್ರ್ಯಾಪ್ ಅಂತ ವೇಸ್ಟ್ ಅಂತ ಇದು ಮಾಡ್ತಾರೆ.
ಹ್ಮ್
ನಾವು ಏನಂತಂದರೆ we have reused it ಅಷ್ಟೆ.
ಹ್ಮ್ ಸೊ ಇದರಿಂದಾಗಿ ಒಂದು ಪರಿಸರದ ಮೇಲೆ ಒತ್ತಡ ಕೂಡ ಕಡಿಮೆ ಆಗುತ್ತಲ್ವಾ?
ಹೌದು, ಖಂಡಿತವಾಗ್ಲು.
ಹೊಸ ಮರ ಕಡಿಯುವಂಥದ್ದು ಅಥವಾ ಹೊಸ ವಸ್ತುಗಳನ್ನು ನಾವು ಖರೀದಿ ಮಾಡುವಾಗ ಏನ ಕಾರ್ಬನ್ ಫುಟ್ ಪ್ರಿಂಟ್ ಅನ್ನೋದು ಅದು ಕೂಡ ಕಡಿಮೆ ಆಗುತ್ತೆ ಅಲ್ವಾ?
ಹೌದು, ಖಂಡಿತವಾಗ್ಲು. ಹೌದು ಹೌದು, ಖಂಡಿತ ಕಡಿಮೆ ಆಗುತ್ತೆ.
ನಮಗೂ ಎಕನಾಮಿಕಲ್ ಆಗುತ್ತಲ್ಲ.
ಹ್ಮ್
ನಮಗೂ
ನಾವು ತಿರ್ಗಾ
ಎಕನಾಮಿಕಲಿ ಕಮ್ಮಿ ಆಗ್ತದೆ.
ಎಕನಾಮಿಕಲ್.
ಹೌದು.
ಹಾ ಅದನ್ನ ತಿರ್ಗಾ ಮಾಡಿಸ್ಬೇಕು, ಕೊಂಡ್ಕೋಬೇಕು ಅಂದ್ರೆ ನಮಗೂ ಖರ್ಚು, ಅದು ಉಳಿತಾಯ.
ಹ್ಮ್ ಹ್ಮ್ ಸೊ ಕಡಿಮೆ ವೆಚ್ಚದಲ್ಲಿ ಈ
ಹ್ಞೂ
ಹೌದು ಹೌದು.
ಒಂದು ಕೆಲಸ ಆಗ್ತದೆ, ಉಳಿತಾಯ.
ಹೌದು.
ನಿಜ. ಸೊ ವೀಕ್ಷಕರೇ, ಇದೊಂದು ಏನು living room cum
Living room cum kitchenette,
Living room, studio room,
ಹಾ ಹಾ okay, studio room.
studio room ಅಂತ ಹೇಳ್ಬೋದು
Okay, so ground floor ನಲ್ಲಿ ವೀಕ್ಷಕರೇ ಇದೊಂದು ರೂಮ್ ಪ್ಲಸ್ ಇಲ್ಲೇ ಪಕ್ಕದಲ್ಲಿ ಒಂದು ಕಿಚನ್ ಇದೆ, ಹಾಗೆ ಒಂದು ಟಾಯ್ಲೆಟ್ ಬಾತ್ರೂಮ್ ಇದೆ.
studio room.
ಸರ್. ಇದರಲ್ಲಿ ಫರ್ನಿಚರ್ ಅಂತ ಏನಿದೆ ಇದೆಲ್ಲ ರೀಯೂಸ್ಡ್ ನಾವು ಮಾಡಿರೋದು.
ಓಕೆ. ಹ್ಮ್
ಈ ಮಂಚ ನೀವೇನು ನೋಡ್ತಾ ಇದ್ದೀರಿ, ಇದು ಪ್ಯಾಕಿಂಗ್ ಮೆಟೀರಿಯಲ್ ಆಗಿ ಕೆ ಜಿ ಬೇಸಿಸಲ್ಲಿ ಸಿಗತ್ತೆ ನಿಮಗೆ.
ಹ್ಮ್ ಓ
ಅದನ್ನು ತಗೊಂಡು ನಾನು ಈ ಫೋಲ್ಡಿಂಗ್ ಕಾಟ್ನ ಮಾಡಿಸಿದ್ದೀನಿ.
ಹ್ಮ್
ಸೊ ಬೇಡ ಅಂದಾಗ ಈ ಥರ ದಿವಾನ್ ಥರ ಇರುತ್ತೆ.
ಓಕೆ.
ಸೊ ಬೇಕು ಅಂದಾಗ you can unfold this cot. ಒಂದು ಇಬ್ಬರು ಮೂರು ಜನ ಸಲ ಕಂಫರ್ಟಬಲ್ ಆಗಿ ಮಾಡಿ.
ಸೊ ಇದನ್ನ ಕೆಳಗಡೆ ನೀವು
ಇಲ್ಲ, ಹಿಂಗೆ
ಕೆಳಗಡೆ ಎಲ್ಲ ಇದು
ಬೆಡ್ ತರ.
ಮೇಲ್ ಹಿಂಗೆ ಎತ್ತಿ
ಟಿಲ್ಟ್ ಆಗುತ್ತೆ, ಇದು
ಹಾ ಹಾ ಓಕೆ,
ಲಿಫ್ಟ್.
ಟಿಲ್ಟ್ ಆಗುತ್ತೆ. ಇವನ್ ಆ ಫೋಮ್ ಕೂಡ ಅದು ಫೋಲ್ಡಿಂಗ್ ಟೈಪ್ ಮಾಡಿಸಿದೀವಿ.
ಸರಿ ಸರಿ ಸರಿ.
So
Okay, so sofa will become a cot.
ಹೌದು, it will become a cot.
Okay, with mattress.
Yes,
ಹಾಂ, ಒಂದು ಬೇಸಿಕ್ಲಿ ಸ್ಪೇಸ್ ಸೇವಿಂಗ್ ಕಾನ್ಸೆಪ್ಟ್.
Oh
ಸಣ್ಣ ಜಾಗದಲ್ಲಿ ಸಣ್ಣ ಫರ್ನಿಚರ್ ಇರಬೇಕು, ಬೇಕು ಅಂದಾಗ ಎಕ್ಸ್ಪ್ಯಾಂಡ್ ಮಾಡೋ ಥರ ಇರಬೇಕು, ಇಲ್ಲದೇ ಇದ್ದಾಗ ಲೈಕ್ ವೈಸ್ ಇವನ್ ಇದು ಅಷ್ಟೇ.
hmm okay ಓಕೆ
ಇಲ್ಲೊಂದು ಟೇಬಲ್ ಇದೆ,
ಓಕೆ. ಸೊ ಇದನ್ನು ನೀವು ರೈಟಿಂಗಿಗೂ ಬಳಸ್ಕೋಬಹುದು, dining,
ಬಳಸ್ಕೋಬೋದು, dining.
study table.
whatever the way you like.
ಹೌದು, ಯಾಕೆಂದ್ರೆ ಇಲ್ಲಿ ನಾವು ಬಂದರೆ ಇಬ್ಬರು ತಪ್ಪರು ಮೂರು ಜನ ಬರ್ತೀವಿ.
ಹಾ ಹ್ಮ್ ಓಕೆ,
ಸೊ ಅಷ್ಟು ಜನಕ್ಕೆ ಏನು ಬೇಕೋ ಅದನ್ನು ಮಾಡ್ಕೊಂಡಿದ್ದೀವಿ.
ಸರಿ, ಓಕೆ. ಹಾಗೇನೆ ಇಲ್ಲಿ ಹಾ ಇಲ್ಲಿ
ಆ್ಯಂಡ್ ಇದೊಂದು ಸ್ಮಾಲ್ ಕಿಚನೆಟ್, ಇದು ಬೇಸಿಕ್ ಕುಕಿಂಗ್ಗೆ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ all right,
So heat and eat concept.
Okay.
ಹ್ಞೂ ಆ್ಯಂಡ್ ಅದು ಬಂದು ಒಂದು
ಸೊ ವೀಕ್ಷಕರೇ, ಇಲ್ಲಿ ನೋಡ್ಬೋದು, ಇಲ್ಲಿ ಟಾಯ್ಲೆಟ್ ಬಾತ್ರೂಮ್ ಫೆಸಿಲಿಟಿ ಇಲ್ಲಿ ಕೊಟ್ಟಿದ್ದಾರೆ. ಇದು ಹೇಗೆ ಇದು?
ಇದು ಪಟ್ಟಿ, ವಾಲ್ ಪಟ್ಟಿ ಅಂತ ಬರುತ್ತೆ, ವಾಲ್ ಪಟ್ಟಿ ಅಪ್ಲೈ ಮಾಡಿಸಿದ್ದೀವಿ ಡೈರೆಕ್ಟ್ ಡೈರೆಕ್ಟ್.
ಓಕೆ, ಸೊ ಡೈರೆಕ್ಟ್ ಏನು ಇಟ್ಟಿಗೆಯ ಗೋಡೆ ಮೇಲೆ ವಾಲ್ ಪಟ್ಟಿ ಹಾಕಿದ್ರಿ.
ಹೌದು, ವಾಲ್ ಪಟ್ಟಿ. ಹ್ಞೂ
ಓಕೆ, ಮತ್ತೆ ಇಲ್ಲಿ
ಇದು ಇಟ್ಟಿಗೆ ಹಾಗೆ ರಿಟೈನ್ ಮಾಡಿದ್ದೀವಿ.
ಹ್ಮ್
ಎಲ್ಲೆಲ್ಲಿ ಕ್ರೆವಿಸಸ್ ಇತ್ತು ಅಲ್ಲಿ ಮಾತ್ರ ಪಟ್ಟಿ ಮಾಡಿಬಿಟ್ಟು ಈ ಬ್ರಿಕ್ ರೆಡ್ ಪೇಂಟ್ನ ಅಪ್ಲೈ ಮಾಡಿದ್ದೀವಿ.
ಓಕೆ ಓಕೆ. ಹಂಗೇನೆ ಇಲ್ಲಿ ರೂಫಿಂಗ್ ಅನ್ನು ನೀವು R C C, regular R C C.
R C C roofing. ಹ್ಞೂ ಯಾಕೆಂದರೆ ವರ್ಟಿಕಲ್ ಹೋಗೋ ಐಡಿಯಾ ಇತ್ತು, ಹಾಗಾಗಿ ಆರ್ ಸಿ ಸಿ ಮಾಡಿದ್ದೀವಿ.
ಆಮೇಲೆ ಹಾ ಹಾ ಓಕೆ. ಮತ್ತೆ ಬಹುಶಃ ಭೂಮಿ ಕೂಡ ಇಲ್ಲಿ ಸ್ವಲ್ಪ ಸಾಫ್ಟ್ ಸಾಯಿಲ್ ಅನ್ಸುತ್ತಲ್ವಾ?
ಇದು ಬೇಸಿಕ್ಲಿ ಗದ್ದೆ ಸರ್, ಇದು ಅಂದರೆ ವೆಟ್ಲ್ಯಾಂಡ್ಸ್.
ಓ ಓಕೆ.
ಸೊ ಸಿಂಕೇಜ್ ಪಾಸಿಬಿಲಿಟಿ ಇರುತ್ತೆ. ಆ ಇರೋದ್ರಿಂದ ನಾವೇನು ಮಾಡಿದ್ದೀವಿ, ಫೌಂಡೇಶನ್ನು ಕಾಂಕ್ರೀಟಲ್ಲೇ
ಹ್ಮ್ ಹ್ಮ್ ಹಾಕ್ಬಿಟ್ಟು ಪಿಲ್ಲರ್ ಸ್ಟ್ರಕ್ಚರ್ ಅಲ್ವಾ, ಕಾಲಮ್ ಸ್ಟ್ರಕ್ಚರ್.
ಇದು ಹಾಕಿ ಕಾಲಮ್ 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 ಹಾಕಿ ಬರೀ ಗ್ರೌಂಡ್ ಫ್ಲೋರಿಗೆ ಮಾತ್ರ, ಗ್ರೌಂಡ್ ಫ್ಲೋರಿಗೆ ಮಾತ್ರ ಕಾಲಮ್ ಹಾಕ್ಕೊಂಡಿದ್ದೀವಿ.
ಓಕೆ ಓಕೆ.
ಇನ್ ಬಿಟ್ವೀನ್ ಆರು ಕಾಲಮ್ ಇದೆ.
ಎಷ್ಟು ಕಾಲಮ್ ಬಳಸಿದ್ದೀರಿ ಸರ್ ಇಲ್ಲಿ? ಓಕೆ.
ಅದು six inches very minimal thickness ಇರೋ ಕಾಲಮ್ನ ಬಳಸಿದ್ದೀವಿ.
ಹ್ಮ್ ಓಕೆ,
ಸಿಕ್ಸ್ ಇಂಚಸ್ ದಪ್ಪದ ಕಾಲಮ್.
ರೈಟ್. ಈ ಮೆಸ್ನರಿ ವರ್ಕಿಗೆಲ್ಲ ನೀವು ಬಳಸಿರೋದು terra brick works ಅವರ brickಇ ಅಲ್ವಾ, ಈ ಬ್ರಿಕ್.
terra bricks, ಹೌದು. ಹ್ಞೂ, ಬ್ರಿಕ್, ಈ ಬ್ರಿಕ್. ಹ್ಞೂ,
ಸೊ ನಿಮಗದು ಏನು ಯುಟಿಲಿಟಿ ವೈಸ್ ಚೆನ್ನಾಗಿ ವರ್ಕೌಟ್ ಆಯ್ತಾ?
ನಮಗೇನು ಇಶ್ಯೂಸ್ ಇಲ್ಲ, ಏನು ತೊಂದರೆ ಇಲ್ಲಿವರೆಗೂ we have not faced any problem.
ಹ್ಮ್ okay. So quality wise ನಿಮಗೆ ಒಳ್ಳೆ ಕ್ವಾಲಿಟಿ ಗುಣಮಟ್ಟದ್ದು ಇಟ್ಟಿಗೆ ನಿಮಗೆ ಸಿಕ್ಕಿದೆ.
Quality wise it is good. ಹೌದು ಹೌದು.
ಸೊ ಹಾಗೇನೆ ವೀಕ್ಷಕರೇ, ಇಲ್ಲಿಂದ ನಾವು ಅಪ್ಸ್ಟೇರ್ಸಿಗೆ ಹೋಗೋಣ.
ಬನ್ನಿ
ಸೊ ಇದೊಂದು ಓಪನ್ ವರಾಂಡ. ಇದ್ರ ಕೆಳಗಡೆ ನಮ್ದೊಂದು ಸ್ಟೋರ್ ರೂಮ್ ಮಾಡ್ಕೊಂಡಿದ್ದೀವಿ.
ಹ್ಮ್
ಸೊ ಈ ಗೊಬ್ಬರ ಅದು ಇದು ಸ್ಟಾಕ್ ಮಾಡ್ಕೊಳ್ಳೋದಕ್ಕೆ.
ಓಕೆ
ಆಮೇಲೆ this the entrance
ಬನ್ನಿ.
ಓಕೆ.
ನಮ್ಮ ಫಸ್ಟ್ ಫ್ಲೋರ್ಗೆ.
ಇದೊಂದು ವಿಶಾಲವಾದ ರೂಮ್. ಓಕೆ, ಇದನ್ನು ಬೇಕಾದ್ರೆ ಪಾರ್ಟಿಷನ್ ಮಾಡಿಬಿಟ್ಟು ಎರಡು ರೂಮ್ ಸಹ ಮಾಡ್ಬೋದು ಅಲ್ವಾ?
ಮಾಡ್ಬೋದು ಸರ್, ಮಾಡ್ಬೋದು.
ಈಗ ಅರ್ಬನ್ ಏರಿಯಾದಲ್ಲಿ
ಹ್ಞೂ,
ಹೌದು
ಟ್ವೆಂಟಿ ತರ್ಟಿಯಲ್ಲಿ ಮನೆ ಕಟ್ಕೊಳ್ಳೋರು
ಹೌದು,
ಮಾಡ್ಬೋದು
ಸೊ ಇಲ್ಲಿ ಎರಡು ರೂಮ್ ಕೂಡ ಮಾಡ್ಕೋಬಹುದು.
ಮಾಡ್ಕೋಬೋದು.
ಮಾಡ್ಬೋದು.
ಕಿಚನ್ ಕೌಂಟರ್ ಥರ ಮಾಡ್ಕೋಬೋದು. ಕೆಳಗಡೆ ಮಾಡ್ಕೊಂಡಿದ್ದೀವಲ್ಲ ನಾವು, ಅದೇ ಥರ ಮೇಲೂ ಕಾನ್ಸೆಪ್ಟ್ ಮಾಡ್ಕೋಬೋದು.
ಓಕೆ
ಟೂ ಸೆಪ್ರೇಟ್ ಹೌಸಸ್ ಆಗುತ್ತೆ.
ಓ ಓಕೆ ಅಂಡ್ ಇಲ್ಲಿ ರೂಫಿಗೆ ನೀವೇನು ಬಳಸಿ?
ಇದು ಪಫ್ ಶೀಟ್ ಅಂತ ಹೇಳ್ತಾರೆ.
Okay.
Minimal sound and heat resistant sheet ಇದು.
hmm ಹ್ಮ್ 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 ಹ್ಮ್
And cost cost effective to some extent.
Okay okay so truss work ಅನ್ನು ನೀವು ಕಬ್ಬಿಣದ ಸ್ಟೀಲ್ ಸ್ಟೀಲ್ ಪೈಪ್ಸ್ ಯೂಸ್ ಮಾಡಿ.
ಸ್ಟೀಲಲ್ಲಿ ಹಾಂ ಸ್ಟೀಲಲ್ಲಿ ಮಾಡಿದ್ದು. ಹೌದು ಹೌದು.
ಸ್ವಲ್ಪ ವಿಂಡೋಸ್ ನೀವು ಬಳಸಿರೋದೆಲ್ಲ ರೆಡಿಮೇಡ್ ವಿಂಡೋಸ್ ಸರ್ ಇದು?
ಇದು ಇಲ್ಲ, ನಾನು ಆರ್ಡರ್ ಕೊಟ್ಟು ಮಾಡಿಸಿದ್ದು ಸರ್.
ಹ್ಮ್
ಇದಕ್ಕೂ ಅಷ್ಟೇ ಜಂಗಲ್ ವುಡ್ ಯೂಸ್ ಮಾಡಿದ್ದೀನಿ.
ಹ್ಮ್ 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 ಓಕೆ
ಅಂದರೆ ಬೇವು ಅಂತಾರೆ, ಬೇವಿನ ಮರ ಯೂಸ್ ಮಾಡಿದ್ದೀನಿ. ಅದು ಕಂಪ್ಯಾರಿಟಿವ್ಲಿ ಕಡಿಮೆ.
ಹ್ಮ್
ಆ್ಯಂಡ್ ಇಲ್ಲೆಲ್ಲ ಟರ್ಮೈಟ್ ಇದಕ್ಕೆಲ್ಲ
ಓಕೆ
ಟರ್ಮೈಟ್ ಅಟ್ಯಾಕ್ಸ್ ಆಗಲ್ಲ ಈ ಪರ್ಟಿಕ್ಯುಲರ್ ವುಡ್ಗೆ.
ಓಕೆ
ಸೊ ಇಲ್ಲಿ ಅದು ತುಂಬ ಭಾಳ ನೋಡಬೇಕಾದಂಥದ್ದು.
ನಂತರ ಇಲ್ಲಿ ಕೂಡ ನೀವು ಗೋಡೆಗೆ ಏನು ಪ್ಲಾಸ್ಟರಿಂಗ್ ಮಾಡಿದ್ದೀರಾ ಸರ್ ಇದು?
ಇಲ್ಲಿ ಮಾತ್ರ ಪ್ಲಾಸ್ಟರ್ ಮಾಡಿಸ್ದೆ, ಇಂಟರ್ನಲ್ ಮಾತ್ರ.
ಹಾಂ ಹಾಂ ಓಕೆ.
ಏನಕ್ಕೆ ಅಂತಂದರೆ ಆ ಪಟ್ಟಿಗೂ ಪ್ಲಾಸ್ಟ್ರಿಂಗು ಕಾಸ್ಟಲ್ಲಿ ನನಗೆ ಪ್ಲಾಸ್ಟ್ರಿಂಗ್ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಏರಿಯಾ ತುಂಬ ಚಿಕ್ಕದಲ್ಲ, ಹಾಗಾಗಿ ಪ್ಲಾಸ್ಟ್ರಿಂಗೇ ಮಾಡೋಣ ಅಂತ ಫಸ್ಟ್ ಫ್ಲೋರಿಗೆ ಮಾತ್ರ ಇಂಟರ್ನಲ್ ಪ್ಲಾಸ್ಟರ್ ಮಾಡಿದ್ದೀವಿ.
ಹ್ಮ್ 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 ಓಕೆ, ಸೊ ಗ್ರೌಂಡ್ ಫ್ಲೋರ್ ನೀವು ಕಟ್ಟುವಾಗ ಆದ ಅನುಭವದ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಪ್ಲಾಸ್ಟರಿಂಗ್ ಮಾಡಿದ್ರಿ.
ಹೌದು ಹೌದು ಮಾಡಿದ್ದೀವಿ.
ಸೊ ಇಡೀ ಮನೆ external wall is exposed ಅಲ್ವಾ?
Open exposed exposed. ಅದರಲ್ಲಿ ಏನಂದರೆ ಏಷ್ಯನ್ ಪೇಂಟ್ಸ್ದು ಎಕ್ಸ್ಟರ್ನಲ್ ಎಮಲ್ಷನ್ ಬರುತ್ತೆ, ಪ್ರೈಮರ್ ಕೋಟ್ ಮಾಡಿ ಅದನ್ನು ಅಪ್ಲೈ ಮಾಡಿದ್ದೀವಿ.
ಹ್ಮ್ ಹ್ಮ್ ಓ ಇಲ್ಲಿ ಕೂಡ ಒಂದು ಅಟ್ಯಾಚ್ಡ್ ಟಾಯ್ಲೆಟ್
ಹಾಂ, ಇದು ಅಟ್ಯಾಚ್
ಇದೆ ಸರ್, ಹ್ಞೂ ಇದೆ.
ಬಾತ್ರೂಮ್ ವ್ಯವಸ್ಥೆ ಇದೆ.
ಇದೆ.
ವೀಕ್ಷಕರೇ, ಇಲ್ಲಿ ನೋಡ್ಬೋದು, ಇಲ್ಲೊಂದು ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮ್ ಫೆಸಿಲಿಟಿ ಇದೆ. ಸರ್, ಇಲ್ಲಿ ನೆಲಕ್ಕೆ ನೀವೇನು ಬಳಸಿದ್ರಿ ಸರ್?
ಇದು ಮಾಮೂಲಿ ವಿಟ್ರಿಫೈಡ್ ಟೈಲ್ಸ್ ಹಾಕಿದ್ದೀನಿ.
ಓಕೆ
ಅದು ಕೆಳಗಡೆ ಥರನೇ ಮಾಡಬೇಕು ಅಂತಿದ್ರು, ಬಟ್ ನನಗೆ ಈ ಥರ ಟ್ರೆಡಿಷನಲ್ ಕಾನ್ಸೆಪ್ಟ್ ಇಷ್ಟ ಆಗಿತ್ತು.
ಹಾ ಓಕೆ
ಅದಕ್ಕೆ ನಾನು ಅವ್ರಿಗೆ ಹೇಳಿದ್ದೆ, ಈ ಥರ ಪ್ರಿಂಟೆಡ್ ಟೈಲ್ಸ್ ಸ್ವಲ್ಪ
ಪ್ರಿಂಟೆಡ್ ವಿಟ್ರಿಫೈಡಲ್ಲಿ ಪ್ರಿಂಟೆಡ್ ಟೈಲ್ಸ್.
ಓಕೆ ರೈಟ್
ಟ್ರೆಡಿಷನಲ್ ಲುಕ್ ಕೊಡುತ್ತೆ ಅಂತ.
ಈ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸಲ್ಲಿ ಕೆಲವು ಉಳ್ಕೊಂಡಿರೋವು ಅಂಥವು ನಾನು ಕಡಿಮೆ ಕಾಸ್ಟಲ್ಲಿ ತಂದು ಹಾಕ್ಕೊಂಡಿದ್ದೀನಿ ನಾನು.
ಹ್ಮ್ ಹ್ಮ್ ಓಕೆ ಓಕೆ ಸೊ ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲ
ಹ್ಞೂ ಅಲ್ಲೆಲ್ಲ ಹೌದು
ಎಲ್ಲ ಕಾಸ್ಟ್ ಸೇವಿಂಗ್
ನೀವು ಈ ಕಾಸ್ಟ್ ಸೇವಿಂಗ್ ಕಾನ್ಸೆಪ್ಟ್ ಅನ್ನೇ ಬಳಸ್ಕೊಂಡ್ರಿ
ಹೌದು
ಮಾಡಿದ್ವಿ.
ನೀವು.
ಹೌದು.
ಹೌದು ಹೌದು
ಸರ್, ನೀವು ಈ ಮನೆ ಕಟ್ಟೋದಿಕ್ಕೆ ಮ್ಯಾಸ್ನರಿ ವರ್ಕಿಗೋಸ್ಕರ terra brick works ನವರ ಬ್ರಿಕ್ಕಿಯನ್ನ ಬಳಸಿದ್ದೀರಿ. ಸೊ ಇದರ ಕ್ವಾಲಿಟಿ ಬಗ್ಗೆ ನಿಮ್ಮದೊಂದು ಅಭಿಪ್ರಾಯ ಏನಿದೆ ಸರ್?
ಹೌದು ಚೆನ್ನಾಗಿದೆ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಚೆನ್ನಾಗಿದೆ ಅಲ್ವಾ? ಓಕೆ, ಸೊ ಕಟ್ಟುವಾಗಲಿ ಅಥವಾ ನಂತರ ಆಗಲಿ ನಿಮಗೆ ಇದ್ರ ಬಗ್ಗೆ?
ಈ ಸಿಮೆಂಟ್ ಸಾಲಿಡ್ ಬ್ಲಾಕ್ಸ್ಗಿಂತ ಇದು ನನಗೆ ಬೆಟರ್ ಅಂತ ಅನ್ನಿಸ್ತು.
ಹ್ಮ್ ಹ್ಮ್ ಓಕೆ
ಇದರಲ್ಲಿ ವಾಟರ್ ಅಬ್ಸಾರ್ಪ್ಷನ್ ಇಲ್ಲ, ಅದರಲ್ಲಿ ಸ್ವಲ್ಪ ವಾಟರ್ ಅಬ್ಸಾರ್ಪ್ಷನ್ ಕಾಣುತ್ತೆ ಸಿಮೆಂಟ್ ಬ್ಲಾಕ್ ಸಾಲಿಡ್ ಬ್ಲಾಕಲ್ಲಿ.
ಹ್ಮ್ ಓಕೆ, ಯಾವುದು ಸಿಮೆಂಟ್ ಬ್ಲಾಕ್ಸ್ನಲ್ಲಿ ಅಲ್ವಾ?
ಹೌದು ಹ್ಞೂ
ಓಕೆ ಓಕೆ. ಅನಂತರ ಏನು ಈಗ ಒಂದು ನೀವು ಆಲ್ಮೋಸ್ಟ್ ಫೈವ್ ಇಯರ್ಸ್ ಇಂದ ಈ ಮನೇಲಿ ವಾಸ ಇದ್ದೀರಿ.
ಹೌದು.
ಸೊ ಯಾವುದೇ ರೀತಿಯ ವಾಟರ್ ಅಬ್ಸಾರ್ಪ್ಷನ್ ಆಗಲಿ ಡ್ಯಾಂಪ್ನೆಸ್ ಆಗಲಿ ನಿಮಗೆ ಇದು ಫೀಲ್ ಆಗಿಲ್ಲ ಅಲ್ವಾ?
ಇಲ್ಲ, ಇಲ್ಲಿವರೆಗೂ ಬಂದಿಲ್ಲ.
Okay, so quality wise you are happy with this product ಅಲ್ವಾ?
Yes yes definitely. Yeah,
ಸರಿ, ಒಂದು ಕಾಂಪ್ಯಾಕ್ಟ್ ಪುಟ್ಟ ಮನೆಯನ್ನ ನೀವು ಕಟ್ಟಿದ್ದೀರಿ. ಇದಕ್ಕೆ ಪ್ಲಾನಿಂಗ್ ಅನ್ನ ಯಾರ ಹತ್ರ ಮಾಡಿಸಿದ್ರಿ?
ನಮ್ಮ ತಂದೆನೇ ಮಾಡಿದ್ದು.
ಓಹ್, ಸೊ ತಂದೆಯವರು ಇದರಲ್ಲಿ ಇದ್ರಲ್ಲ, ಮಿಲಿಟರಿಯಲ್ಲಿ
ಹ್ಞೂ
ಮಿಲಿಟರಿ.
ಇಂಜಿನಿಯರಿಂಗ್. ಸೊ ನಿಮ್ಮ ಒಂದು ಸ್ಕಿಲ್ ಅನ್ನ ಇಲ್ಲಿ ಬಹಳ ಚೆನ್ನಾಗಿ ಬಳಸ್ಕೊಂಡಿದ್ದೀರಿ ಮತ್ತು ಇದರ ಏನು ಡಿಸೈನಿಂಗ್ ಮತ್ತೆ ಇದರ ಪ್ಲಾನ್ ಎಲ್ಲ ನಿಮ್ದೇನೆ.
ಹ್ಞೂ ಹೌದು. ಈ ಇಟ್ಟಿಗೆ ಬಗ್ಗೆ ಏನು ನೇಚರ್ ಆಫ್ ಬ್ರಿಕ್ ಇದೆಯಲ್ಲ, ಅದನ್ನು ನೋಡಿಕೊಂಡು ಅದರ ವ್ಯವಹಾರ ಮಾಡಿ ಅಲ್ಲಿ ಕಟ್ಟಕ್ಕೆ ಆರು ಇಂಚ ಎಂಟು ಇಂಚ ನೋಡಿಕೊಂಡು ಶಾಶ್ವತವಾಗಿ ಕಟ್ಟಿದ್ದೀನಿ.
ಹ್ಮ್ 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 ಓಕೆ
ಅದು base based on that the column also I have reduce the thickness of the column and for erection with a frame structure.
okay
ಫ್ಯಾಕ್ಟ್ರಿಗೆ ಹೋಗಿ ನಾನು ಅದು ಗುಣಮಟ್ಟ ಎಲ್ಲ ನೋಡಿಬಿಟ್ಟು ಅದು ಇದು ಬೇರೆ ಇಟ್ಟಿಗೆ ಇದು ನೋಡಿ
ಹ್ಮ್ ಹ್ಮ್
ಕಂಪೇರ್ ಮಾಡಿ
ಕಂಪೇರ್ ಮಾಡಿ ಇಲ್ಲೂ ಮಾಡಿ ಸೇರಿಸಿ ನೋಡಿಕೊಂಡು ಅದರ ಬಗ್ಗೆ ಇಲ್ಲೂ ಕಟ್ಟಿದ್ದೀನಿ.
ಓಕೆ
ಇದು ತುಂಬ ಎಕನಾಮಿಕಲ್ ಆಗಿದೆ. ಇದುವರೆಗೂ ಯಾವ ಸೀಪೇಜ್ ಆಗಲಿ ಯಾವ ಇದು ಸುಮಾರು ಮೂರು ಎರಡರಿಂದ ಮೂರು ಮಳೆ
ಹ್ಮ್
ಮಳೆ ಸೀಸನ್.
ಮಳೆಗಾಲ.
ಸೀಸನ್ನಲ್ಲಿ ಕಡೆ ಕಳೆದಿದ್ದೀವಿ ಆಗಲೇ.
ಓಕೆ ಓಕೆ ಸೊ ನಿಮ್ಮ ಈ- ಏನು ಮಿಲಿಟರಿ ಇಂಜಿನಿಯರಿಂಗ್ ಇದ್ದು ಅನುಭವವನ್ನ ಇಲ್ಲಿ ಸದ್ಬಳಕೆ ಮಾಡ್ಕೊಂಡ್ರಿ ನೀವು.
ಹೌದು, ಅದು ಅದೇ ಇಂಪಾರ್ಟೆಂಟು.
<laughs> ಓಕೆ ಹ್ಮ್
ನಮ್ಮ ಸ್ವಂತ ಜಮೀನಿಂದ ನನ್ನ ಮಗನ ಅಸಿಸ್ಟೆನ್ಸಿಂದ ಇವೆಲ್ಲ ನೋಡಿಕೊಂಡು ಮಾಡಿದ್ವಿ.
ಹ್ಮ್ ಓಕೆ, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಅಭಿನಂದನೆಗಳು ಸರ್.
ಹ್ಞೂ, ತುಂಬ thanks sir.
Sir, over all ಇದೊಂದು seven fifty to eight hundred square feet ಮನೆ ಇದು.
ಹೌದು ಸರ್.
ಸೊ ಒಂದು ಚಿಕ್ಕ ಸೈಟ್ನಲ್ಲಿ ಏನು ಕಟ್ಟುವಂತಹ ಒಂದು ಮನೆ. ಸೊ ಕಾಸ್ಟ್ ವೈಸ್ ನಿಮಗಿದು ಎಷ್ಟಾಯ್ತು ಸರ್?
ಅರೌಂಡ್ ಏಯ್ಟ್ ಲ್ಯಾಕ್ಸ್ ಆಗಿದೆ.
ಓಕೆ,
ಕಾಂಕ್ರೀಟ್ ಇದ್ ಇದ್ದಿದ್ರಿಂದ ಸ್ವಲ್ಪ ಜಾಸ್ತಿ, ಅದಿಲ್ಲದೆ ಹೋಗಿದ್ರೆ ಇನ್ನೂ ಕಡಿಮೆ ಆಗಿರೋದು.
ಜಾಸ್ತಿ, ಇನ್ನು ಕಡಿಮೆಗೆ ಕಟ್ಕೋಬಹುದು. ನೀವು ಪಿಲ್ಲರ್ಸ್ ಬಳಸಿ ಏನು ಕಟ್ಟಿರೋದ್ರಿಂದ ಸ್ವಲ್ಪ costly ಅಂತ.
ಹೌದು ಹೌದು Steel and concrete has added up the cost factor.
hmm ಬಳಕೆ ಜಾಸ್ತಿ. O
ಇಲ್ಲಾಂದರೆ ಇನ್ನೂ ಕಡಿಮೆ ಆಗಿರೋದು.
ಓ
ಇವತ್ತಿನ ದಿವಸ ಕಾಸ್ಟ್ ಆಫ್ ಕನ್ಸ್ಟ್ರಕ್ಷನ್ ದಿನೇ ದಿನೇ ಜಾಸ್ತಿ ಆಗ್ತಾನೇ ಇದೆ.
ಹ್ಮ್
ಅಂಥದ್ರಲ್ಲಿ ಸಾಧ್ಯವಾದಷ್ಟು ಈ ಥರ ಕಾಸ್ಟ್ ಕಟಿಂಗ್ ಐಡಿಯಾಸ್ ಮೇಲೆ ಕಟ್ಕೊಳ್ಳೋದು ತುಂಬ ಸೂಕ್ತ ಅಂತ ಅನ್ಕೋತೀನಿ.
ಹ್ಮ್ ಹ್ಮ್
ಯಾಕೆಂದರೆ ತುಂಬ ದುಡ್ಡು ಖರ್ಚು ಮಾಡಿ ಕಟ್ಟಿದ್ರು ಅದು ಮನೆನೇ.
ಹ್ಮ್
ಕಡಿಮೆ ಕಾಸ್ಟಲ್ಲಿ ವಾಸಕ್ಕೆ ಆಗುವಂಥದ್ದು ತೊಂದರೆ ಇಲ್ಲದೆ ಇದ್ರೂ ಅದು ಮನೆನೇ.
ಹ್ಮ್ ಹ್ಮ್
ಸೊ ಅದನ್ನು ಆ ಆ ಕಾನ್ಸೆಪ್ಟ್ ಯೂಸ್ ಮಾಡಿ ಕಟ್ಟೋದ್ರಲ್ಲಿ ಒಳ್ಳೇದು ಅಂತ ಹೇಳ್ತೀನಿ.
ಅಂದ್ರೆ ಅಗತ್ಯಕ್ಕೆ ಎಷ್ಟು ಬೇಕು ಅಷ್ಟು, ಆ ತರ.
ಎಷ್ಟು ಬೇಕಷ್ಟು. ಹೌದು.
ಹಾ, ಓಕೆ ಓಕೆ.
ಮರುಬಳಕೆ ಮಾಡ್ಕೋಬೋದು. ನಮ್ಮ ಹತ್ರ ಏನು ಮನೇಲಿ ಸಾಮಾನುಗಳೇನಾದರೂ ಇದ್ದರೆ ಅದನ್ನೆಲ್ಲ ವುಡ್ ಆಗಲಿ ಅದನ್ನು ಯುಟಿಲೈಸ್ ಮಾಡಿಕೊಂಡ್ರೆ ಕಾಸ್ಟ್ ಸೇವಿಂಗ್.
ಹ್ಮ್ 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 ಬಟ್ ನಾರ್ಮಲಿ ಮನೆ ಕಟ್ಟುವಾಗ ನಮ್ಮ ಅಗತ್ಯಕ್ಕೆ ಕಟ್ಟೋದಕ್ಕಿಂತನೂ ಹೊರಗಡೆಯವ್ರು ಏನಂತಾರೋ, ಏನೋ ರಿಲೇಟಿವ್ಸ್ ಏನಂತಾರೋ, ಈ ತರ ಇನ್ನೊಬ್ಬರನ್ನು ಪ್ಲೀಸ್ ಮಾಡ್ಲಿಕ್ಕೆ ಕಟ್ಟೋದೇ ಜಾಸ್ತಿ.
ಹೌದು ಹೌದು ಹೌದು, ಅದು ಕರೆಕ್ಟು.
ಸೊ ಆ ಒಂದು ಮೈಂಡ್ ಸೆಟ್ ಬಗ್ಗೆ ನಿಮ್ಮದೊಂದು ಅಭಿಪ್ರಾಯ ಏನ್ ಹೇಳ್ತೀರಾ?
ಇಲ್ಲ, ನಾವು ಇದರಲ್ಲಂತೂ ನಮ್ಗೇನು ಬೇಕು ಅದನ್ನು ಮಾಡಿದ್ದೀವಿ ಸರ್.
ಹೌದು
ಓಕೆ.
ತೀರಾ ದೊಡ್ಡದಾಗಿ ಮಾಡಿ ಮೇಂಟೈನ್ ಮಾಡೋಕ್ಕಾಗ್ದಿರಾ ಇವತ್ತಿನ ದಿವಸ ಲೇಬರ್ ಸಿಗಲ್ಲ.
ಹೌದು
ಹ್ಮ್
ಸೊ ನಾವಿಲ್ಲಿ ಬಂದ್ರೂ ನಾವೇ ಕ್ಲೀನ್ ಮಾಡ್ಕೋಬೋದು.
ಹೌದು.
ನಮ್ಗೆ ಎಷ್ಟು ಬೇಕೋ ನಮ್ಮ ಅನುಕೂಲಕ್ಕೆ ಏನು ಬೇಕು ಅಷ್ಟಿದೆ.
ನಮ್ಗೆ ಎಷ್ಟು ಬೇಕೋ ಕಂಫರ್ಟಬಲ್ ಆಗಿ.
ನಿಜ, ಖರ್ಚು ಕಮ್ಮಿ, ಮೇಂಟೆನೆನ್ಸ್ ಕಮ್ಮಿ ಅಲ್ವಾ?
ಹಾಂ, ಫ್ಯಾಮಿಲಿ ಆಫ್ ಸಿಕ್ಸ್ಗೆ ಸಾಕು.
ಓಕೆ ಓಕೆ.
ನಮ್ಮ ಮಕ್ಕಳು ಅತ್ತೆ ಮಾವ ಬಂದ್ರೆ ಆರು ಜನ ಆರಾಮಾಗಿರ್ಬೋದು.
ಓಕೆ. ಸೊ ಅದರಲ್ಲೂ ಕೂಡ ಅರ್ಬನ್ ಏರಿಯಾದಲ್ಲಿ ಎಲ್ಲಿ ಹೌಸಿಂಗ್ ಡಿಮಾಂಡ್ ತುಂಬಾ ಇದೆ, ಎಲ್ಲಿ there is shortage of in land, ಅಲ್ಲಿ ಇದು ಬಹಳ ಸೂಕ್ತ ಅಲ್ವಾ ಈ
hmm ಹೌದು, ಸ್ಪೇಸ್. ಹ್ಮ್ ಹೌದು
ಹೌದು
ತರದ ಚಿಕ್ಕ ಮನೆ?
ಹೌದು.
ಹೌದು.
ಓಕೆ ಸರ್, ಬಹಳ ಧನ್ಯವಾದ. ನಿಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ನಮ್ಮ ವೀಕ್ಷಕರಿಗೆ ಈ ಒಂದು Home tour ಮಾಡ್ಲಿಕ್ಕೋಸ್ಕರ ಕೊಟ್ರಿ. ಸೊ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
Thank you sir, ನಿಮಗೂ ಧನ್ಯವಾದಗಳು.
ನಮ್ಗೊಂದು ಅವಕಾಶ ಕೊಟ್ರಿ, ನಮ್ಮ ಮನೇನ, ನಮ್ಮ ಕಾನ್ಸೆಪ್ಟ್ನ ವೀಕ್ಷಕರಿಗೆ ಆ, ತೋರ್ಸಕ್ಕೆ ನಮ್ಗೊಂದು ಅವಕಾಶ ಕೊಟ್ರಿ.
Okay right, thank you.
ಧನ್ಯವಾದಗಳು.